ಹಾಯ್, ಎಲ್ಲರಿಗೂ ನಮಸ್ತೆ. ಗೃಹಲಕ್ಷ್ಮಿ ಇದೀಗ ಶಾಕಿಂಗ್ ನ್ಯೂಸ್. ಗೃಹಲಕ್ಮಿ 2ಸಾವಿರ ಹಣ ಕ್ಯಾನ್ಸಲ್. ಹಾಗಾದರೆ ಯಾರಿಗೆ ಕ್ಯಾನ್ಸಲ್ ಆಗಿದೆ? BPL card ಇದ್ರೂ ಹಣ ಬರಲ್ವಾ? ಏನಿದು ಸರ್ಕಾರ ಕೊಟ್ಟಿರುವಂಥ ಟ್ವಿಸ್ಟ್? ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಯಾರಿನ ಚಾನಲ್ ಫಾಲೋ ಮಾಡ್ಕೊಂಡಿಲ್ಲ ಫಾಲೋ ಮಾಡ್ಕೊಳ್ಳಿ, ಹಾಗೆ ಎಲ್ರಿಗೂ ಕೂಡ ಶೇರ್ ಮಾಡಿ. ಸೊ ಫ್ರೆಂಡ್ಸ್, ಇಷ್ಟು ದಿನ ಸರ್ಕಾರದ ಗಮನಕ್ಕೆ ಬಂದಿರಲಿಲ್ಲ, ಇವಾಗೆ ಬಂದಿದೆ. ಏನಪ್ಪ ಅಂದರೆ ಒಂದೇ ಮನೆಯಲ್ಲಿ ಎರಡು BPL card ಅಂದರೆ ಯಾವ ರೀತಿ ಅಂದರೆ ಒಂದು ಅತ್ತೆ ಹೆಸರಲ್ಲೇ ಇರುತ್ತೆ, ಇನ್ನೊಂದು ಸೊಸೆ ಹೆಸರಲ್ಲೇ ಇರುತ್ತೆ. ಸೊಸೆದೇನಿರುತ್ತೆ ಅಂದರೆ ಗಂಡ, ಹೆಂಡತಿ, ಮಕ್ಕಳು ಈ ರೀತಿ ಒಂದು ನಾಲ್ಕು ಜನದ ಹೆಸರಿರುತ್ತೆ. ಆನಂತರ ಅತ್ತೆದು ತನ್ನ ಗಂಡ, ಮಕ್ಕಳು ಈ ರೀತಿ ಇರುತ್ತೆ. ಸೊ ಈ ರೀತಿ ನೀವು ಯಾಕೆ ತಪ್ಪು ಮಾಡ್ತಾ ಇದ್ದೀರಾ ಅಂತ ಸರ್ಕಾರ ಒಂದು ಪ್ರಶ್ನೆ ಮಾಡಿದೆ. ಒಂದೇ ಮನೆಯಲ್ಲಿ ವಾಸವಿದ್ದರೂ ಕೂಡ ನೀವು ಎರಡೆರಡು ಕಾರ್ಡ್ ಮಾಡಿಸ್ಕೊಂಡಿರೋದು ಸರ್ಕಾರದ ಗಮನಕ್ಕೆ ಬಂದಿದೆ. ಎಷ್ಟೋ ಲಕ್ಷಾಂತರ ಜನರು ಈ ರೀತಿ ಒಂದು ವಂಚನೆ ಮಾಡಿ 2000 ರೂಪಾಯಿಯನ್ನು ತೆಗೆದುಕೊಳ್ತಾ ಇದ್ದಾರೆ. ಅಂಥವ್ರದ್ದು ಏನು ಮಾಡ್ತಿದೆ ಸರ್ಕಾರ ಅಂದರೆ ಕ್ಯಾನ್ಸಲ್ ಮಾಡ್ತಾ ಇದೆ. ಸೊ ನೀವೇನು ಮಾಡಬೇಕು ಅಂದರೆ ನೀವು ಅತ್ತೆ ಹೆಸರಲ್ಲಿ, ನೀವು ಒಂದೇ ಮನೆಯಲ್ಲಿದ್ದರೆ ಅತ್ತೆ ಹೆಸರಲ್ಲಿ ಕಾರ್ಡ್ ಇದ್ದರೆ ನಿಮ್ಮ ಹೆಸರನ್ನು ಅತ್ತೆ ಒಂದು ಕಾರ್ಡಲ್ಲಿ ನೀವು ಸೇರಿಸಬೇಕು ಅಂತ ಸರ್ಕಾರ ತಿಳಿಸಿದೆ. ನೀವೇನಾದರೂ ಬೇರೆ ಊರಲ್ಲಿದ್ದರೆ ಅಥವಾ ಸಪ್ರೇಟ್ ಮನೆಯಲ್ಲಿದ್ದರೆ ನೀವು ಸಪ್ರೇಟ್ ಕಾರ್ಡ್ ಮಾಡಿಸ್ಕೊಳ್ಳೋದ್ರಲ್ಲಿ ಒಂದು ನ್ಯಾಯ ಇದೆ. ನೀವು ಒಂದೇ ಮನೆಯಲ್ಲಿದ್ದು ಈ ರೀತಿ ಹಣ ತೆಗೆದುಕೊಳ್ಳುವುದು, ಎರಡು ಕಾರ್ಡ್ ಬಳಸುವುದು ತಪ್ಪು ಅಂತ ಸರ್ಕಾರ ಅಂಥವ್ರದ್ದು ಕ್ಯಾನ್ಸಲ್ ಮಾಡಿದೆ. ಅದೇ ರೀತಿ ನೀವೇನಾದರೂ IT return ಆಗಿದ್ದರೆ ಅಥವಾ GST ಕಟ್ತಾ ಇದ್ದರೆ ಅಂಥವ್ರದ್ದು ಕೂಡ ಸರ್ಕಾರ ಇದೀಗ ಒಂದು ಡಿಲೀಟ್ ಮಾಡಿದೆ.